Hi friends, ನಿನ್ನೆ ಕರ್ನಾಟಕ ಮಾರುಕಟ್ಟೆಯ ಅಡಿಕೆ ರೇಟು ಯಾವ ಮಾರುಕಟ್ಟೆಯಲ್ಲಿ ಎಷ್ಟು ರೇಟು ನಡೆದಿದೆ ಸಂಪೂರ್ಣ ಮಾಹಿತಿ ನೀಡುತ್ತೇವೆ. ತುಂಬ ಸ್ನೇಹಿತರು ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋವನ್ನು ನೋಡ್ತಾ ಇದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ವಿಡಿಯೋವನ್ನು ತಪ್ಪದೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಅಡಿಕೆ ಬೆಲೆಗಳ ವಿವರಣೆ: ಕೆ ಆರ್ ಪೇಟೆ, ಕಾರ್ಕಳ, ಚಿಕ್ಕಮಗಳೂರು, ಚಿತ್ರದುರ್ಗ, ಚನ್ನಗಿರಿ ಮತ್ತು ಚಾಮರಾಜನಗರ ಮಾರುಕಟ್ಟೆಗಳಲ್ಲಿ ವಿವಿಧ ಪ್ರಭೇದಗಳ ವೆರೈಟಿ ಅಡಿಕೆ ಬೆಲೆಯನ್ನು ನೋಡ್ತಾ ಇದ್ದೀವಿ. ಗರಿಷ್ಠ ಬೆಲೆ ಬಂದು ಇಲ್ಲಿ ನಲವತ್ತೊಂಬತ್ತು ಸಾವಿರ ಚಿತ್ರದುರ್ಗ ಮಾರ್ಕೆಟಲ್ಲಿ ಅಪಿ ವೆರೈಟಿ ಗರಿಷ್ಠ ಬೆಲೆ ನಡೆದಿದೆ. ಮತ್ತು ಪುತ್ತೂರು, ಬಂಟ್ವಾಳ, ಭದ್ರಾವತಿ, ಯಲ್ಲಾಪುರ ಮತ್ತು ಶಿವಮೊಗ್ಗ ಮಾರ್ಕೆಟಲ್ಲಿ ವೆರೈಟಿ ಡಿಫ್ರೆಂಟ್ ವೆರೈಟಿ ಅಡಿಕೆ ಬೆಲೆ ನಡೆದಿದೆ. ಗರಿಷ್ಠ ಬೆಲೆ ಶಿವಮೊಗ್ಗ ಮಾರ್ಕೆಟಲ್ಲಿ ಸರಕು ವೆರೈಟಿ ಅಡಿಕೆ ಬಂದು ಎಂಬತ್ತೈದು ಸಾವಿರದ ನೂರು ಗರಿಷ್ಠ ಬೆಲೆ ನಡೆದಿದೆ. ಮತ್ತು ಅರವತ್ತೊಂದು ಸಾವಿರದ ಮುನ್ನೂರ ಒಂಬತ್ತು ಅಪಿ ವೆರೈಟಿ ಅಡಿಕೆ ಯಲ್ಲಾಪುರ ಮಾರ್ಕೆಟಲ್ಲಿ ಗರಿಷ್ಠ ಬೆಲೆ ಅನ್ನೋದು ರೇಟ್ ಅನ್ನೋದು ಆಗಿದೆ. ಇನ್ನು ಸಿದ್ದಾಪುರ, ಸಿರಸಿ, ಸಾಗರ ಮಾರುಕಟ್ಟೆಗಳಲ್ಲಿ ಸಹ ವಿವಿಧ ಪ್ರಭೇದ ಅಡಿಕೆ ಮಾರಾಟ ಅನ್ನೋದು ನಡೆದಿದೆ. ಗರಿಷ್ಠ ಬೆಲೆಯನ್ನು ನೋಡಿದರೆ ಇಂದು ಇಲ್ಲಿ ನಲವತ್ತು ನಲವತ್ತಾರು ಸಾವಿರ ಏಳ್ನೂರ ತೊಂಬತ್ತೊಂಬತ್ತು ಸಾಗರ ಮಾರುಕಟ್ಟೆಯಲ್ಲಿ ರಾಶಿ ಅಡಿಕೆ ಗರಿಷ್ಠ ಬೆಲೆ ಅನ್ನೋದು ನಡೆದಿದೆ. ಇದಿಷ್ಟು ನಿನ್ನೆ ನಡೆದ ಅಡಿಕೆ ಬೆಲೆಗಳ ವಿವರಣೆ. ಇಂತಹ ತಾಜಾ ಕೃಷಿ ಮಾರ್ಕೆಟ್ ಬೆಲೆಗಳ ವಿವರಣೆಗಾಗಿ ನಮ್ಮ ಚಾನಲನ್ನು ಕೂಡಲೇ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ವಿಡಿಯೋವನ್ನು ತಪ್ಪದೇ ಲೈಕ್ ಮಾಡಿ, ಸ್ನೇಹಿತರಿಗೆ ಮತ್ತು ರೈತ ಬಾಂಧವರಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ. ಧನ್ಯವಾದಗಳು. ಜೈ ಜವಾನ್, ಜೈ ಕಿಸಾನ್.